ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವ ಮತ್ತು ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ಕ್ಷೇತ್ರದ ಪ್ರಧಾನ ಅರ್ಚಕ ವೇದಮೂರ್ತಿ ರಾಜಗೋಪಾಲ ಅಡಿಯವರ ನೇತೃತ್ವದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಕುಮಟಾ ಕೋನಹಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ 42 ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆ ಪೂರೈಸಿದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ಪುರಾಣ ಪ್ರಸಿದ್ಧ ಕ್ಷೇತ್ರ ಗೋಕರ್ಣಕ್ಕೆ ಭೇಟಿ ನೀಡಿದ್ದು, ಕ್ಷೇತ್ರದ ಅನುವಂಶೀಯ ಉಪಾಧೀವಂತ ಮಂಡಳದ ಅಧ್ಯಕ್ಷ ಹಾಗೂ ಪ್ರಧಾನ ಅರ್ಚಕ ವೇದಮೂರ್ತಿ ರಾಜಗೋಪಾಲ ಅಡಿಯವರ ನೇತೃತ್ವದಲ್ಲಿ ವಿವಿಧ ಪುರಾಣ ಪ್ರಸಿದ್ಧ ಮಂದಿರಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಕ್ಷೇತ್ರ ಪದ್ಧತಿಯಂತೆ ಕ್ಷೇತ್ರದ ಉಪಾಧೀವಂತ ವೈದಿಕರು ಮತ್ತು ಅರ್ಚಕರು ಶ್ರೀ ಮಹಾಗಣಪತಿ ಸನ್ನಿಧಾನದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮೀಜಿಯವರನ್ನು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದರು. ನಂತರ ಮಹಾಗಣಪತಿ ಮಂದಿರಕ್ಕೆ ಆಗಮಿಸಿದ ಶ್ರೀಗಳು ದುರ್ವಾರ್ಚನೆಯೊಂದಿಗೆ ಶಾಸ್ತ್ರೋಕ್ತ ಪೂಜೆಯನ್ನ ಮಹಾಗಣಪತಿಗೆ ಸಲ್ಲಿಸಿ ಮಹಾಮಂಗಳಾರತಿ ಸೇವೆಯಲ್ಲಿ ಪಾಲ್ಗೊಂಡರು. ಅಲ್ಲಿಂದ ಶ್ರೀ ಮಹಾಬಲೇಶ್ವರ ಮಂದಿರಕ್ಕೆ ತೆರಳಿದ ಶ್ರೀಗಳು ಆತ್ಮಲಿಂಗಕ್ಕೆ ರುದ್ರಾಭಿಷೇಕದ ಸಹಿತ ಬಿಲ್ವಾರ್ಚನೆ ಹಾಗೂ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ನಂದಿ ಮಂಟಪದಲ್ಲಿ ಶ್ರೀ ಮಹಾಬಲೇಶ್ವರನ ರಜತ ನಾಗಾಭರಣಕ್ಕೆ ಮಹಾಮಂಗಳಾರತಿ ಕೈಗೊಂಡರು. ಈ ವೇಳೆ ವೇದಮೂರ್ತಿ ರಾಜಗೋಪಾಲಾಡಿಯವರು ಶ್ರೀದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಶ್ರೀಗಳ 42 ದಿನ ಪರ್ಯಂತ ಸಾಂಗವಾಗಿ ಸಂಪನ್ನಗೊಂಡ ಚಾತುರ್ಮಾಸ್ಯ ವ್ರತಾಚರಣೆ ನಿಮಿತ್ತ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡರು. ಬಳಿಕ ಶ್ರೀಗಳಿಗೆ ಶ್ರೀದೇವರ ಪ್ರಸಾದ ಸಮರ್ಪಿಸಲಾಯಿತು. ವೇದಮೂರ್ತಿ ಗುರುದತ್ತ ಹಿರೇ, ಶ್ರೀನಿವಾಸ ಅಡಿ, ಶಂಕರಗೋಪಿ, ಮಹೇಶ್ ಅಡಿ ಇನ್ನಿತರ ವೈದಿಕರು ಉಪಸ್ಥಿತರಿದ್ದು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಕಮಿಟಿಯ ಸದಸ್ಯರಾದ ಮಹೇಶ್ ಹಿರೇಗಂಗೆ ಮತ್ತು ದೇವಾಲಯದ ವ್ಯವಸ್ಥಾಪಕರಾದ ಸುಬ್ರಹ್ಮಣ್ಯ ಹೆಗಡೆಯವರು ಶ್ರೀಗಳಿಗೆ ಗೌರವಪೂರ್ವಕವಾಗಿ ಶಾಲು ಸಮರ್ಪಿಸಿದರು. ತರುವಾಯ ಪಾರ್ವತಿ ಮಂದಿರದಲ್ಲಿ ಮಹಾಮಂಗಳಾರತಿ ಹಾಗೂ ಕುಂಕುಮಾರ್ಚನೆಯನ್ನು ನೆರವೇರಿಸಲಾಯಿತು. ಈ ವೇಳೆ ಶ್ರೀಗಳು ಕ್ಷೇತ್ರದ ಪುರೋಹಿತರಾದ ವೇದಮೂರ್ತಿ ರಾಜಗೋಪಾಲ ಅಡಿ ಮತ್ತು ಈ ವೇಳೆಯಲ್ಲಿ ಜೊತೆಗಿದ್ದ ಅಪಾರ ಭಕ್ತವೃಂದವನ್ನ ಉದ್ದೇಶಿಸಿ ಅವರೊಡನೆ ಮಾತನಾಡುತ್ತಾ ವಿಷಯ ಪ್ರಸ್ತಾಪಿಸಿದ ಶ್ರೀಗಳು, ಗೋಕರ್ಣ ಕ್ಷೇತ್ರವು ತಮ್ಮ ಗುರು ದೀಕ್ಷೆಗೆ ಕಾರಣವಾದ ಶ್ರೀ ಶ್ರೀ ಶಾಂಡಿಲ್ಯ ಮಹಾರಾಜರ ಕರ್ಮಭೂಮಿಯಾಗಿದೆ. ಅದರೊಂದಿಗೆ ಅವರ ಪವಿತ್ರ ಸಮಾಧಿ ಸನ್ನಿಧಿ ಸಹ ಈ ಕ್ಷೇತ್ರದಲ್ಲಿ ನೆಲೆಗೊಂಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪರಂಪರೆಗೆ ಗೋಕರ್ಣ ಶ್ರೀ ಶ್ರೀ ಗುರುವರ್ಯರ ಆವಾಸ ಸ್ಥಾನವಾಗಿ ಅತ್ಯಂತ ಮಹತ್ವದ ಪುಣ್ಯಭೂಮಿ ಆಗಿದೆಯಾಗಿ ಆಶೀರ್ವಾದವನ್ನು ಅನುಗ್ರಹಿಸಿದರು. ಈ ಸಂದರ್ಭದಲ್ಲಿ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಆರ್ ನಾಯ್ಕ್, ಚಾತುರ್ಮಾಸ್ಯ ವೃತ್ತಾಚರಣೆ ಸಮಿತಿ ಅಧ್ಯಕ್ಷ ಎಚ್.ಆರ್. ನಾಯ್ಕ್ ಕೋನಹಳ್ಳಿ, ಸಂಘದ ಉಪಾಧ್ಯಕ್ಷರಾದ ಅರುಣ್ ನಾಯ್ಕ್, ಕಾರ್ಯದರ್ಶಿಯಾದ ರಾಘವೇಂದ್ರ ನಾಯ್ಕ್, ನಿರ್ದೇಶಕರಾದ ನಿತ್ಯಾನಂದ ನಾಯ್ಕ್, ನಾಗೇಂದ್ರ ನಾಯ್ಕ್, ವ್ಯವಸಾಯ ಸೇವಾ ಸಹಕಾರಿ ಸಂಘ ಗೋಕರ್ಣದ ಉಪಾಧ್ಯಕ್ಷರಾದ ತೇಜಸ್ವಿ ನಾಯ್ಕ್, ಅಶ್ವತ್ಥ ಗಣಪತಿ ದೇವಸ್ಥಾನದ ಟ್ರಸ್ಟಿ ಅರುಣ್ ಕುಮಾರ್ ನಾಯ್ಕ್, ತದಡಿ ಜನಾರ್ದನ ನಾಯ್ಕ್ ಕರಕಿಮಕ್ಕಿ, ಮೀನುಗಾರರ ವ್ಯಾಪಾರಸ್ಥರ ಅಧ್ಯಕ್ಷರಾದ ಚಂದ್ರಶೇಖರ ಟಿ ನಾಯ್ಕ್, ನಾರಾಯಣ ನಾಯ್ಕ್ ಹನೇಹಳ್ಳಿ, ಮಂಜುನಾಥ್ ನಾಯ್ಕ್ ಕೊಡಕಣಿ, ಗಣಪತಿ ನಾಯ್ಕ್ ಗಂಗಾವಳಿ, ನಾಗೇಶ್ ನಾಯ್ಕ್ ಧಾರೇಶ್ವರ, ಸಂದೀಪ್ ಕೋನಹಳ್ಳಿ, ಸಚಿನ್ ಧಾರೇಶ್ವರ ಇತರರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಗೋಕರ್ಣದ ಮೇಲಿನಕೇರಿ ಚೆಕ್ಪೋಸ್ಟ್ನಿಂದ ತದಡಿಯ ಅಶ್ವತ್ಥ ಗಣಪತಿ ದೇವಸ್ಥಾನದವರೆಗೆ ವಿಶೇಷ ಬೈಕ್ ರ್ಯಾಲಿಯ ಮೂಲಕ ಶ್ರೀಗಳು ತದಡಿಗೆ ತೆರಳಿದರು. Canara Plus News, Gokarna.